ಮಾದೇವ ಅರ್ಲಿಲ್ಲ ಅಂದ್ರೆ ಮೋಕ್ಷ ಆಗಂಗಿಲ್ಲ ಅಂತ. ಒಬ್ಬ ಕೇತ್ ನಿಂತು, ನಾ ಹೆಂಗಲ್ರಿ ಮಾದೇವ ಅಂದಳು. ಯಾಕೆವ ಏನಾಗ್ಯದ? ನನ್ನ ಗಂಡನ ಹೆಸರು ಮಾದೇವನೇ ಅದ್ರಿ. ಗಂಡನ ಹೆಸರು ಮಾದೇವ ಇರಲ್ಲ ಯಾಕ? ನೀವು ಮ್ಯಾಗಿನ ಮಾದೇವ ನೆನಸ್ರಿ. ಮ್ಯಾಲ ಮಾದೇವ ಕುಂತಾನ. ಈ ಮ್ಯಾಗ ಕೂತ್ ಮಾದೇವ ಅಂದ್ರು ಭಾಳ ಹೈರಾಣದ್ರಿ. ಒಮ್ಮೇನಾಗ್ಯದ, ಒಬ್ಬ ಕಳ್ಳತನ ಮಾಡೋ ಮನುಷ್ಯ ದಿನ ತುಡುಗು ಮಾಡ್ಲಿಕ್ಕೆ ಹೋಗವ. ಒಬ್ಬ ದೊಡ್ಡ ಸಾಹುಕಾರನ ಮನೆ ನೋಡ್ಯಾನ. ಲಕ್ಷ ಕೊಟ್ಟು ಕೇಳ್ರಿ. ದೊಡ್ಡ ಸಾಹುಕಾರ ಮನೆ ನೋಡ್ಯಾನ. ಅಲ್ಲಿ ಭಾಳ ಸಂಪತ್ತು ಸಿಗ್ತದ, ರೊಕ್ಕ ರೂಪಾಯಿ ಭಾಳ ಸಿಗ್ತಾವ, ಒಬ್ಬನಿಗೆ ಬರಂಗಿಲ್ಲ, ಸಂಗಟ ಯಾರಿಗಾರೆ ಒಯ್ಬೇಕು. ಹಿಂಗೆ ವಿಚಾರ ಮಾಡ್ಕೋತ ಮೊದಲು ಬಂದು ಉದಯಲಿಂಗ ದರ್ಶನರೇ ಮಾಡಿ ಹೋಗೋನು ಅಂತ ತಿಳ್ಕೊಂಡು, ಚಲೋ ಮನಿ ಅದು ಒಡ್ಯಾದದು, ದೇವರ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಮಠಕ್ಕೆ ಬಂದ. ಮಠಕ್ಕೆ ಬಂದು ಉದಯಲಿಂಗ ನಮಸ್ಕಾರ ಮಾಡ್ದ, ಸಾಷ್ಟಾಂಗ ನಮಸ್ಕಾರ ಹಾಕದ. ಇಲ್ಲಿ ಬಹಳ ಚಂದ ಪದ್ಧತಿ ಅದ, ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಅದಕ್ಕೆ ದೀರ್ಘ ದಂಡವತ್ ನಮಸ್ಕಾರ ಅಂತಲೂ ಕರೀತಾರೆ. ದೀರ್ಘ ಅಂದ್ರೆ ಉದ್ದ, ದಂಡ ಅಂದ್ರೆ ದಂಡವತ್, ದಂಡ ಅಂದ್ರೆ ಕೈಯಾಗ ಹಿಡಿದಿರ್ತಾರಲ್ಲ ಕೋಲ, ಅದು ಬಿತ್ತು ಅಂದ್ರೆ ಹೆಂಗೆ ಬೀಳ್ತದ? ಉದ್ದ ಬೀಳ್ತದ. ಮುಂದ ಯಾರೇ ಎತ್ತು ತನಕ ಏಳಂಗಿಲ್ಲ ಅದನ್ನು. ಗುರುವಿನ ಮುಂದೆ ದೀರ್ಘ ದಂಡವತ್ತ ಹಾಕಿದಾಗ ಸದ್ಗುರುನಾಥ ಏಳು ಅನ್ನೋ ತನಕ ಏಳಬಾರದು. ಅದಕ್ಕೆ ದೀರ್ಘ ದಂಡವತ್ ಅಂದಾರ. ಬಂದು ಉದಯಲಿಂಗ ದೀರ್ಘ ದಂಡವತ್ತ ನಮಸ್ಕಾರ ಹಾಕದ. ಹಾಕಿ ಬರೋದ್ರೊಳಗ ಆ ಮಠದಾಗ ಒಬ್ಬ ಹುಚ್ಚು ಮಾದೇವ ಅಂತ ಮಕ್ಕೊಂಡಿದ್ದ. ಹುಚ್ಚು ಮಾದೇವ ಅಂತ ಮಕ್ಕೊಂಡಿದ್ದ. ಯಾರು ಮಕ್ಕೊಂಡ್ರ ನೋಡ್ದ, ಮಾಧವ ಮಕ್ಕೊಂಡನಲ್ಲ, ಇವನಿಗೆ ಒಯ್ಬೇಕು ಸಂಗಾಟ ಅಂದ. ಹ್ಞೂ ಅಂದು ಮಾದೇವ, ಮತ್ತ ಕಳ್ತನ ಮಾಡ್ಲಿಕ್ಕೆ ಹೊಂಟಿದ ಬರ್ತೀವನೋ ಅಂದ. ಏ ನಡಿ ಅಂದು. ಮೊದಲೇ ಹುಚ್ಚು ಮಾದೇವ ಅದು, ಯಾರು ಕರೀತಾರ ಅವ್ರ ಬೆನ್ನತ್ತಿ ಹೋಗವ. ಅಲ್ಲಿ ಬಂದ ಮೇಲೆ ಏನು ಕೊಡ್ತೀಯ ಅಂದ. ಏ ನಿನಗೇನು ಬೇಕು ತಿಲ್ಲಕ್ಕೆ ಕೊಡ್ತೇನೋ ಅಂದ. ಇದಕ್ಕೆ ತಿನ್ನೋದು ಒಂದೇ ಆಸೆ ರೀ, ತಿಲ್ಲಕ್ಕೆ ಬರ್ತಿತ್ತಿದು. ಏನು ಬೇಕಾದ್ರೂ ಕೊಡ್ತೇನೆ ನಡಿ ಅಂತಂದ. ಆಯ್ತು ಅಂತ ತಿಳ್ಕೊಂಡು ಇಬ್ರು ಕೂಡ ಹಾದರು. ಇಬ್ರು ಕುಡ್ದು ಹೋಗಿ ಮ್ಯಾಳ್ಗಿ ಮೇಲೆ ಏರ್ದ. ಮಾದೇವ್ ಹೇಳ್ದ, ನೋಡು ಮಗನ, ನಿನ್ನ ಟೊಂಕಿಗೆ ಹಗ್ಗ ಕಟ್ಟಿ ಒಳಗೆ ಬಿಡುತ್ತ, ದೊಡ್ಡ ದೊಡ್ಡ ವಜ್ಜ ವಜ್ಜ ಸಾಮಾನು ಕಟ್ಟಿ ಕೊಡು ಅಂದ. ಹ್ಞೂ ಅಂದಿದ್ದು ಒಳಗಿಳಿತ್ರಿ. ಒಳಗಿಳಿದ ಹಾಂಗೆ ಹಿಂಗೆ ಹುಡುಕ್ಯಾಡೋದ್ರೊಳಗೆ ದಾಂಡಿಗೆ ಬೀಸುಕಲ್ಲಿತ್ತು, ಬೀಸುಕಲ್ಲು ಕಟ್ಟದ.
ಜಗ್ ಮಮ್ಮ ಅಂದ. ಅದು ಜಗ್ಗೇ ಜಗ್ತದ್ರಿ ಮ್ಯಾಲ ನಿಂತ ಕಳ್ಳ. ಬಿಸುಕಲ್ ಹೆಂಗೆ ಹೇಳ್ತದ? ಹೇಳದು ಎಂಥದ್ದು ಕಟ್ಟಿದು ಏನರೇ ಅದ ಅಂದವ. ಮಮ್ಮ ಬಿಸುಕಲ್ ಕಟ್ಟಿದಂದ. ಥೋ, ಇವನು ಎಲ್ಲನೇ ಹಾಳು ಮಾಡಂಗೆ ಕಾಣಿಸ್ತಾನ ಅಂತ ತಿಳ್ಕೊಂಡು ಟೊಂಕಿಗೆ ಮತ್ತೊಂದು ಹಗ್ಗ ಕಟ್ಕೊಂಡು ಇವನು ಇಳ್ದ. ಇಳ್ದ, ನೀವು ಒತ್ತಾಟ್ ಹುಡುಕ್ಯಾಡು, ನಾವು ಒತ್ತಾಟ್ ಹುಡುಕ್ಯಾಡ್ತೇನೋ ಅಂದ. ಇದು ಹುಚ್ಚು ಮಾದೇವ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹೋಗೋದ್ರೊಳಗೆ ಅಡಿಗೆ ಮನ್ಯಾಗ ಹೋಗ್ಯದ್ರಿ. ಅಡಿಗೆ ಮನ್ಯಾಗ ಹೋಗ್ಯದ. ಹೋಗಿ ಒಂದು ಡಬ್ಬಿ ತೆರ್ದನ, ರವಾ ಸಿಕ್ಕದ. ಮಾಮ ರವಾ ಅಂದ. ಗಪ್ಪೋ ಮಾರಾಯ, ತುಡುಗು ಮಾಡ್ಲಕ್ಕೆ ಬಂದಿದೆವು, ಸುಮ್ಮನೆ ಕುಂಡ್ರು ಮಾರಾಯ. ಮಾಮ ರವಾ ಅಂದ. ಏ ಸುಮ್ಮ ಇದ್ರಿರಲ್ಲ ಕಿಡು ಅಂದ. ಮತ್ತೊಂದು ಡಬ್ಬಿ ತೆರೆದ, ಸಕ್ರಿ ಮಾಮ ಸಕ್ರಿ ಅಂದ. ತೋ ಸಕ್ರಿ ರವಾ ತಗೊಂಡು ಏನು ಮಾಡ್ತೇವ? ಏ ನಾ ಶಿರಾ ಮಾಡ್ತೇನಂದ. ಶಿರಾ ಮಾಡ್ತೇನಂದ. ಅಲ್ಲೇ ಗ್ಯಾಸ್ ಇತ್ರಿ, ಗ್ಯಾಸ್ ಹೊತ್ತಿಸಿ ಶಿರಾ ಮಾಡ್ದ. ಇವ ಕಳ್ಳ ಹುಡ್ಕ್ಯಾಡಿ ಹುಡ್ಕ್ಯಾಡ್ತಾನ ಮನೆಯೆಲ್ಲ. ಶಿರಾ ಮಾಡಿ ಮಾಮ ಬಾಯಲ್ಲಿ ಶಿರಾ ತಿನ್ನೋನು ಅಂದ. ಪಡಸಲಿಗೆ ಬಂದರು. ಬರೋ ತನಕ ಮಾಲಕ ಮಾಲಕ್ತಿ ಕಾಟದ ಮೇಲೆ ಮಕ್ಕೊಂಡಿದ್ರು. ಇಬ್ರು ಬಿಸಿ ಬಿಸಿ ಶಿರಾ ತಾಟ್ನಾಗ ಹಿಡ್ಕೊಂಡ್ರು. ಆಕಿ ಮಾಲಕ್ ತಯಾರು ಮಾಡಿದಳು. ನಿದ್ದಿಗಣ್ಣಾಗ ಹಿಂಗ ಕಾಟದ ಒಂದು ಕೈ ಹಿಂಗ ಬೆತ್ತರಿ ಹಿಂಗ. ಅವ ಅಂದ, ಮಾಮ ಸಾವ್ಕಾರ್ತಿ ಶಿರಾ ಬೆಳ್ಳಗತ್ತಾಳ, ಸಾವ್ಕಾರ್ತಿ ಶಿರಾ ಬೆಳ್ಳಗತ್ತಾಳ. ಸುಡು ಸುಡು ಶಿರಾ ಒಂದು ಮುದ್ದೆ ಇಟ್ಟನೆ. ಅದು ಕೈ ಸುಟ್ಟು ಹಿಂಗ್ ಕೈ ಹೊಡ್ಯಾದ್ರ ಗಂಡ ಬಾಯಿ ತೆರೆದು ಮಕ್ಕೊಂಡಿತ್ರಿ. ಅದ್ರ ಬಾಯಾಗ ಬಂದು ಶಿರಾ ಬಿತ್ತು. ಅದ್ರ ಬಾಯಾಗ ಬಂದು ಶಿರಾ ಬಿತ್ತು, ಬಾಯಿ ಸುಡ್ಲಕತ್ತು. ಅವ ಅಂದ ನಿದ್ದೆಗಣ್ಣಾಗ ಎದ್ದು, ಅಲ್ಲ ತುಡುಗಿಲೆ ಶಿರಾ ಮಾಡ್ಕೊಂಡು ತಿಲ್ಲಕತ್ತಿದಿ. ಇವೆಡ್ಡು ಎದ್ದ ಕೂಡಲೇ ಇವ ಕಳ್ಳ ಬಡ್ಡ್ಯಾಗ ಸೇರ್ದ, ಇವ ಮಾದೇವ ಮ್ಯಾಲ ಅಟ್ಟದ ಮ್ಯಾಲ ಕೂತ. ಇವು ಜಗಳಾಡಕತ್ತವ್ರಿ, ತುಡುಗಿಲೆ ಶಿರಾ ಹೆಂಗ್ ಮಾಡ್ಕೊಂಡು ತಿಂದಿ ನನಗೆ ಬಿಟ್ಟು. ಆಕಿ ಎಟ್ಟು ಹೇಳಿದ್ರು ಕೇಳಕ್ ತಯಾರಿಲ್ಲ ಗಂಡ. ನಿನಗೇನು ಕಮ್ಮಿ ಮಾಡಿದ, ರಾತ್ರಿ ಯಾಕೆ ಶಿರಾ ಮಾಡಿದಿ? ಆಕಿ ಅಂದಳು, ತುಡುಗಿಲೆ ಶಿರಾ ಮಾಡಿದ ಅಂತಂದ್ರ ಇರ್ಲಿ ಕಪ್ರಿ. ನಾ ಕಳುವಿಲೆ ಶಿರಾ ಮಾಡಿದ ಅಂತಂದ್ರ ಮ್ಯಾಗಿನ ಮಾದೇವನೇ ನೋಡ್ಲಿ ಅಂದಳಾಕಿ. ಅದು ಅಟ್ಟದ ಮೇಲೆ ಕೂತಿತ್ತಲ್ರಿ ಹುಚ್ಚು ಮಾದೇವ. ಮ್ಯಾಗಿನ ಮಾದೇವನೇ ನೋಡ್ಲಿ ಅಂದಳು. ಅವ ಮಾದೇವ ಸುಮ್ ಕುಂಡಿರ್ತಾನ. ಏ ನಾ ನೋಡಂಗಿಲ್ಲ, ತೆಳಗ ನಮ್ಮ ಮಾಮ ಕೂತಾನ, ಅವ ನೋಡ್ತಾನ ಅಂತ.
ಈ ಮ್ಯಾಗಿನ ಮಾದೇವ ಅನ್ನೋದ್ರಾಗ ಫರಕ್ ಅದ. ಮತ್ತು ಮ್ಯಾಳಿಗೆ ಮೇಲೆ ಯಾವರೇ ಮಾದೇವ ಕೂತಿದವ್ರ ಅವ ಬಂದ ತೆಳಗ. ಮ್ಯಾಗದನ ಮಾದೇವ, ಜಗದೊಡೆಯನಾದಂಥ ಪರಮಾತ್ಮನನ್ನ ನೆನೆರಿ, ಮಾದೇವನನ್ನ ನೆನೆರಿ. ಆ ಮಾದೇವ ಏನ್ ಮಾಡ್ತಾನ? ನಮಗ ಸದ್ಗತಿಯನ್ನು ಕೊಡ್ತಾನ, ಮುಕ್ತಿಯನ್ನು ಕೊಡ್ತಾನ. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಸದಾನುಕಾಲದೊಳಗೆ ಯಾರಿಗೆ ನೆನೆದಾಳ? ಜಗದೊಡೆಯನಾದಂಥ ಮಲ್ಲಿಕಾರ್ಜುನಗ ನೆನೆದಾಳ. ಮಲ್ಲಿಕಾರ್ಜುನನ್ನ ಸಾಕ್ಷಾತ್ಕಾರ ಮಾಡಿಕೊಂಡಾಳ. ಅದು ಕುಂಡ್ರಿ ಗುರು, ನೀವು ಕುಂಡ್ರಿ, ನಾಳೆ ಎಷ್ಟಾಯ್ತು ಫ್ಯಾನ್ ಈಗೇನು ಬೇಡ ಬಿಡ್ರಿ. ಅಂದ್ರೆ ಜನ ಎಲ್ಲ ನಿಮಗೆ ನೋಡ್ತಾರೆ, ಲಕ್ಷ್ಯ ಹೋಗ್ತದ ಅಲ್ಲಿ. ಸಾಂಬ ಜಯ ಜಯ ನಮಃ ಪಾರ್ವತಿ. ಬರ್ಲಿ ಗುರು. ನಾ ಪುರಾಣ ಹೇಳಕತ್ತು 28 ವರ್ಷ ಆಯ್ತು. ಒಂದು ಏನಾರೇ 500 ಊರು ಮ್ಯಾಲ ಮುಗ್ದವ ನನ್ನ, 500 ಊರು ಮ್ಯಾಲ ಆಗ್ಯಾವ. ಒಂದೊಂದು ಊರಿಗೆ 8-8 9-9 ಸಾರಿ ಹೋಗಿದ, 4-4 ಸಾರಿ ಹೋಗಿದ, 5-5 ಸಾರಿ ಹೋಗಿದ. ಇಷ್ಟೆಲ್ಲ ಊರು ಸಂಚಾರ ಮಾಡಿದ್ರು ಸಹಿತ ಜೈ ಜೈಕಾರ ಮಾಡುವಂಥ ಊರ, ಇಷ್ಟು ಹೆಸರು ತಗೊಂಡು ಜೈ ಜೈಕಾರ ಹೊಡೆಯುವಂಥ ಊರ ನನಗೆ ಎಲ್ಲೆಡೆ ಗಂಡ ಬಿದ್ದಾದ ಅಂತಂದ್ರೆ ಅದು ನಾಗಠಾಣದಾಗೆ ಗಂಡ ಬಿದ್ದದ, ಬೆಟ್ಟಾಗ್ಯಾವ. ಭಾಳ ಚಂದ ಎಲ್ಲ ದೇವ್ರ ಹೆಸರು ತಗೊಂಡು ನೀವು ಜೈ ಜೈಕಾರ ಮಾಡ್ತೀರಿ. ಭೇದ ಭಾವ ಇಲ್ಲ, ಭೇದ ಭಾವ ಏನೂ ಇಲ್ಲ. ಆ ದೇವ್ರದ ಹೆಸರು ತಗೋಬೇಕು, ಈ ದೇವ್ರ ಹೆಸರು ತಗೋಬೇಕು, ಅಲ್ಲಿ ಬರೀ ಪಂಚಾಚಾರದ ಹೇಳಬೇಕು, ಬಸವಣ್ಣಂದು ಹೇಳಬಾರ್ದು, ಇಂಥವೆಲ್ಲ ಕಿರಿಕಿರಿ ಇರ್ತಾವ ಒಂದೊಂದು ಮಠದಾಗ. ಬಸವಣ್ಣ ಹೆಸರು ತಗೊಂಡ್ರೆ ಒಬ್ಬೊಬ್ರಿಗೆ ಆಗಿ ಬರಂಗಿಲ್ಲ, ಒಂದೊಂದು ಮಠದಾಗ ಪಂಚಾಚಾರ ಹೆಸರು ತಗೊಂಡ್ರೆ ಆಗಿ ಬರಂಗಿಲ್ಲ. ಇಂಥ ಭಾವ ಇಟ್ಕೋಬೇಡ್ರಿ. ಸರ್ವರನ್ನ ಸಮಾನ ದೃಷ್ಟಿಯಿಂದ ಕಾಣುವಂಥ ಮನೋಭಾವನೆ ಏನಾಗಿರ್ಬೇಕು? ನಮ್ಮದಾಗಿರ್ಬೇಕು. ಅದು ಯಾವಾಗ ಬರ್ತದ ಅಂತ ಕೇಳಿದ್ರೆ ದೇವರನ್ನ ನೆನೆದಾಗ ಮಾತ್ರ ಬರ್ತದ.
ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯನ ಧ್ಯಾನ ಮಾಡ್ಕೋತ ಆನಂದದಿಂದಿದ್ದಳು. ನಿನ್ನೆ ಹೇಳಿನಲ್ಲ, ಕುಮಾರಗಿರಿ ಹೇಮರೆಡ್ಡಿ ಸಿದ್ದಾಪುರಕ್ಕೆ ಬಂದ. ಸಿದ್ದಾಪುರದೊಳಗ ಮೂರು ಮಕ್ಕಳ ಮದುವೆ ಮಾಡ್ಯಾನ. ಕೊನೆಯ ಮಗನ ಮದುವೆ ಮಾಡಬೇಕಾಗ್ಯದ. ಯಾರ್ದು? ಇನ್ನ ಇಬ್ಬರು ಮಕ್ಕಳ ಮದುವೆ ಅದ, ವೇಮರೆಡ್ಡಿದು ಮತ್ತು ಭರಮರೆಡ್ಡಿದು. ಈಗ ಭರಮರೆಡ್ಡಿ ಮದುವೆ ಮಾಡಬೇಕಾಗ್ಯದ. ಭರಮ ಅಂದ್ರೆ ಹುಚ್ಚ, ಶಾಣೆ ಅಲ್ಲ ಅವ. ನೀವು ನಾ ಮುಂದೆ ಮುಂದೆ ಪುರಾಣ ಹೆಂಗೆ ಮುಗ್ಲಿಕ್ಕೆ ಬರ್ತದ ಹಂಗೆ ಗೊತ್ತಾಗ್ತದ ಭರಮರೆಡ್ಡಿ ಚರಿತ್ರೆ ನಿಮಗೆಲ್ಲ. ಇಲ್ಲಿ ಭರಮರೆಡ್ಡಿಗೆ ಹೆಣ್ಣು ನೋಡಬೇಕು ಅಂತ ಕುಮಾರಗಿರಿ ಹೇಮರೆಡ್ಡಿ ವಿಚಾರ ಮಾಡೋದ್ರೊಳಗ ಜಗದೊಡೆಯನಾದಂಥ ಮಲ್ಲಯ್ಯ ವಿಚಾರ ಮಾಡ್ತಾನ, ಭರಮರೆಡ್ಡಿಗೆ ತಂದು ಮಲ್ಲಮ್ಮಗೆ ಗಂಟು ಹಾಕಬೇಕು, ಮಲ್ಲಮ್ಮಗೆ ಮದುವೆ ಮಾಡಬೇಕು, ಮಲ್ಲಮ್ಮನ ಜೋಡಿನೇ ಅಕ್ಕಿ ಕಾಳು ಹಾಕಬೇಕು. ಮಲ್ಲಮ್ಮನ ಜೋಡಿನೇ ಅಕ್ಕಿ ಕಾಳು ಹಾಕಬೇಕು. ಏನ್ ಹಾಕ್ಬೇಕು? ಮದುವೆ ಏನ್ ಹಾಕ್ತಾರ? ಅಕ್ಕಿ ಕಾಳು ಹಾಕ್ತಾರೆ. ನನಗೂ ಹಾಕ್ಯಾರ. ಅಕ್ಕಿ ಕಾಳು ಯಾಕೆ ಹಾಕ್ತಾರ? ಮತ್ತೆ ಏನ್ರ ಹೂವ ಬೇರೆ ಏನೋ ಇದ್ದಿತ್ತಿಲ್ಲೇನು? ಜೋಳ ಇದ್ದಿತ್ತಿಲ್ಲನು? ಜೋಳದ ಕಾಳು ಅನ್ಬೇಕು, ಅಕ್ಕಿ ಕಾಳು ಯಾಕಂದಾರ ಗೊತ್ತದ? ಯಾಕಂದಾರ ಅಕ್ಕಿ ಕಾಳ ಅಂತ? ಅಕ್ಕಿ ಕಾಳ ಅಂತಂದ್ರೆ ಒಡೆದು ಹೇಳ್ತ ಕೇಳ್ರಿ ನೀವು, ಅಕ್ಕಿ ನಿನಗ ಕಾಳ, ಅಕ್ಕಿ ನಿನಗ ಕಾಳ, ಅಕ್ಕಿ ಕಾಳ. ಉಣಬೇಕಂದ್ರ ಕಾಳ, ತಿನ್ಬೇಕಂದ್ರ ಕಾಳ.